ಬೆಲೆ ಏರಿಕೆ ಯಾರ್ದಾಗಿದೆ? ಯಾವ ಬೆಲೆ ಏರಿಕೆ ಅಂದ್ರೆ ಏನು? ಜನರಲ್ ಕೇಳ್ತೀರಾ ಏನು ವಸ್ತು ಬಗ್ಗೆ ಕೇಳ್ತೀರಾ?
ಅಲ್ಲ, ಬಿಜೆಪಿ ಪ್ರತಿಭಟನೆ ಮಾಡ್ತಾರೆ ಬೆಲೆ ಏರಿಕೆ ಆಗಿದೆ ಅಂತೇಳಿ.
ಅಲ್ಲ, ಮಾಡ್ತದೆ ಹೇಳ್ತೀರಿ. ಬೆಲೆ ಏರಿಕೆಗೆ ಅವರೇ ಕಲ ಕಾರಣ. ಈಗ ನಾವು ಮಾಡಿರ್ತಕ್ಕಂಥ ಹಾಲ್ ಬಗ್ಗೆ ಪ್ರತಿಭಟನೆ ಮಾಡ್ತಾರೆ, ಮಾಡೋಕ್ಕೆ ಅವಕಾಶ ಇದೆ ಈ ಸಂವಿಧಾನ ಮಾಡಿ. ಬಟ್ ಬೇರೆ ರಾಜ್ಯಗಳಿಗೆಲ್ಲ ಹೋಲ್ಸ್ಕೊಂಡು ನೋಡಿದೆ, ಬೇರೆ ಬೇರೆ ರಾಜ್ಯಗಳಿಗೆ we are still better. ಗುಜರಾತ್ನಲ್ಲಿ ಎಷ್ಟಿದೆ, ಮಧ್ಯಪ್ರದೇಶದಲ್ಲಿ ಎಷ್ಟಿದೆ, ರಾಜಸ್ಥಾನಲ್ಲಿ ಎಷ್ಟಿದೆ, ಮಹಾರಾಷ್ಟ್ರದಲ್ಲಿ ಎಷ್ಟಿದೆ, ತಮಿಳುನಾಡಿನಲ್ಲಿ ಎಷ್ಟಿದೆ, ಅವರೆಲ್ಲರಿಗಿಂತ ಬೆಟರ್ ಇದೀವಿ ರೀ ನಾವು. ಸಿ, ಪೆಟ್ರೋಲು ಡೀಸೆಲ್ ಬಗ್ಗೆ ಯಾರು ಚರ್ಚೆನೆ ಮಾಡಂಗಿಲ್ಲ. ಪೆಟ್ರೋಲ್ ಡೀಸೆಲ್ ಬಗ್ಗೆ ನಾವು ಚರ್ ಈಗ ಬ್ಯಾಂಕ್ ಚಾರ್ಜಸ್ಗಳಿದಾವಲ್ಲ, ಎಲ್ಲ ಸರ್ ಚಾರ್ಜಸ್ಗಳು ಮಿನಿಮಮ್ ಬ್ಯಾಲೆನ್ಸಿಗೆ ದುಡ್ಡು ಇಸ್ಕೊಳ್ತಾರೆ. ನಿಮಗೆ ಬ್ಯಾಡಲ್ಲಿದ್ರು ಕೂಡ ನಿಮಗೆ ಎಸ್ ಎಮ್ ಎಸ್ಗಳು ದುಡ್ಡು ಇಸ್ಕೊಳ್ತಾರೆ. ಈ ಬ್ಯಾಂಕಿನ ವ್ಯವಸ್ಥೆಗಳ ಬಗ್ಗೆ, ಡಿಜಿಟಲ್ ಮಾರ್ಕೆಟಿಂಗ್ ಬಗ್ಗೆ, ಇವತ್ತು ಫ್ರಾಡ್ಗಳ ಬಗ್ಗೆ, ಡ್ರಗ್ಸ್ ಬಗ್ಗೆ, ಡ್ರಗ್ಸ್ ಆಗಿರ್ತಕ್ಕಂಥ ಕೇಸಸ್ ಬಗ್ಗೆ, ಈ ದೇಶದಲ್ಲಿ ಎಷ್ಟು ಆ್ಯಪ್ಗಳಿದಾವೆ ಗೊತ್ತಾ? ಬೆಟ್ಟಿಂಗ್ ಆ್ಯಪು, ಇದ್ರ ಬಗ್ಗೆ ಯಾರನ್ನ ಮಾತನಾಡ್ತಾರೇನ್ರಿ? ಈ ದೇಶದಲ್ಲಿ ಬೆಟ್ಟಿಂಗ್ ಆ್ಯಪ್ ಮುಖಾಂತರ ಈ ದೇಶದ ಹುಡುಗರುಗಳು ಏನು ನೋಡ್ತಾರೆ ಹೇಳ್ರಿ? ಇಡೀ ಏನು ಬರ್ತದಲ್ಲ ಈಗ ಏನು I P L, ದಿನಾ ಬೆಳಿಗ್ಗೆ ಎದ್ರೆ ಪ್ರತಿಯೊಬ್ಬರು ನಿಮ್ಮ ಮಕ್ಕಳು ನಮ್ಮ ಮಕ್ಕಳು ಬರೀ ಬೆಟ್ಟಿಂಗ್ನಲ್ಲಿದ್ದಾರೆ, ಬಡವ್ರ ಮಕ್ಕಳು ಬೆಟ್ಟಿಂಗ್ನಲ್ಲಿದ್ದಾರೆ. ಯಾವಾಗ I P L ಮುಗಿತದೆ ಭಾಳಷ್ಟು ಯುವಕರು ಊರುಗಳು ಬಿಟ್ಟು ಹೋಗ್ತಾರೆ, ಸೂಸೈಡ್ ಮಾಡ್ಕೊಳ್ತಾರೆ. ಮೂಲಭೂತ ಸಮಸ್ಯೆಗಳಿದಾವೆ ರೀ ದೇಶದಲ್ಲಿ, ಇದ್ರ ಬಗ್ಗೆ ದುರಂತ ಸಮಸ್ಯೆಗಳಿದಾವೆ. ಮುಂದೆ ಯುವ ಪೀಳಿಗೆಗೆ ಏನು ಮಾಡ್ಬೇಕನ್ನೋದ್ರ ಬಗ್ಗೆ ಮಾತಾಡ್ಬಿಟ್ಟು ದಿನಾ ಬೆಳಗ್ಗೆ ಎದ್ರೆ ಔರಂಗಜೇಬ್ ಔರಂಗಜೇಬ್ ತೊಗೊಂಡು ಏನ್ರಿ ಮಾಡ್ತೀರಿ? ಹಾ, ಹತ್ತು ವರ್ಷ ಔರಂಗಜೇಬ್ ಇರಲಿಲ್ಲ ಇವ್ರಿಗೆ, ಈಗ ಔರಂಗಜೇಬ್ ಶುರು ಆಗ್ಬಿಟ್ನಾ ಈಗ? ಯಾಕಂದ್ರೆ ಜನ ಪ್ರಶ್ನೆ ಕೇಳಬಾರ್ದು. ಪ್ರಶ್ನೆ ಕೇಳಕ್ ಚಾರ್ಜ್ ಆದ್ರೆ ಏನೋ ಒಂದು ಬೇಕಲ್ಲ. ಡೈವರ್ಸಿಫಿಕೇಶನ್ ಏನು ಮಾಡ್ಬೇಕು? ಭಾಳ ಈಸಿ. ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಮಾಡ್ಕೊಂತ ಕುಂದ್ರಿ, ಬಿ ಜೆ ಪಿಗೆ ಅನುಕೂಲ ಆಗತ್ತೆ. ಇದ್ರಾಗ ಇನ್ನೇನೈತೆ? ಬಿ ಜೆ ಪಿ ಅನುಕೂಲ ಬಿಟ್ರೆ ಇನ್ನೇನೈತಿ ದೇಶದಲ್ಲಿ? ಬಿ ಜೆ ಪಿ ರಾಜಕೀಯಕ್ಕೆ ಅಧಿಕಾರಕ್ಕೆ ಬರೋದು ಬಿಟ್ರೆ ಬೇರೆ ಆಯ್ತು. ಹಿಂದೂ ಬಗ್ಗೆನ ಮಾತನಾಡ್ತಾರೆ, ಆಯ್ತು ಹೋಗೋಣ. ಯಾವ ಹಿಂದೂಗೆ ಇವ್ರಲ್ಲಿ ಅನುಕೂಲ ಆಗೈತೆ ಹೇಳ್ಬಿಡ್ರಿ ಬಡವರಿಗೆ. ಯಾವ ಬಡವರು ಮಕ್ಕಳು ಹಿಂದೂಗಳಿಗೆ ಇಡೀ ದೇಶದ, ನಾನು ಒಬ್ಬ ಹಿಂದೂನೇ ಇದ್ದೀನಿ, I am proud to be Hindu. ಭಾಳ ಜನ ಹಿಂದೂಗಳು ನೀವು ಇಲ್ಲಿದ್ದೀರಿ. ನಿಮ್ಮ ಓಣಿಗಳಲ್ಲಿ ಬಡವರು ಏನು ಅನುಕೂಲ ಆಗೈತಿ? ಇವತ್ತು ಜಿ ಡಿ ಪಿ ಬಗ್ಗೆ ಮಾತಾಡಿ ಹೇಳಿದ್ನಲ್ಲ ನಿಮಗೆ, ten percent of Indian G D P ಉದ್ದಿಮೆದಾರದು ಭಾಳ ಇಂಪಾರ್ಟೆಂಟ್ ಜನರದ್ದು ನೀವು ten percent G D P ತೆಗೆದುಬಿಟ್ರೆ ನಾವು ಆಫ್ರಿಕನ್ ಕಂಟ್ರಿಕಿನ್ನ ಭಾಳ ಕಮ್ಮಿ ಜಿ ಡಿ ಪಿನಲ್ಲಿದ್ದೀವಿ. ಜಿ ಡಿ ಪಿ ಅಂತಕ್ಕಂಥದ್ದು over all gross domestic product ಅಂತ ನಾವೇನು ಹೇಳ್ತೀವಿ, ಎಲ್ಲರದ್ದು ಸೇರಿ ಜಿ ಡಿ ಪಿ ಆಗಿರ್ತದೆ. ಪ್ರಮುಖವಾಗಿ ಹತ್ತು ಪರ್ಸೆಂಟ್ ಜನ ತೆಗೆದುಬಿಟ್ರೆ ತೊಂಬತ್ತು ಪರ್ಸೆಂಟ್ ಜನರು ನಾವು ಇರ್ತಕ್ಕಂಥದ್ದು ಹದಿನಾರು ಹದಿನಾರು ಡಾಲರ್ ಕೂಡ ಇಲ್ಲ, ಸಿಕ್ಸ್ಟೀನ್ ಹಂಡ್ರೆಡ್ ಡಾಲರ್ಸ್ ಕೂಡ ಇಲ್ಲ ನಾವು. ಇಂಥದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಏನಾರು ಮಾಡ್ಬೋದು. ನೀವು ಹಗಲೆಲ್ಲ ಬರೋದು ಬರೀ ಕಾಂಟ್ರವರ್ಸಿ ಕೇಳಿದ್ರೆ ನಾವು ಎಲ್ಲಿವರೆಗೆ ಉತ್ತರ ಕೊಡೋಣ ಸರ್ ಹೇಳ್ರಿ?
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.